Hello friends, welcome to my channel. ಎಲ್ಲರೂ ಹೇಗಿದ್ದೀರಿ? ನಾನಿವತ್ತು ರಾಗಿ ಅಂಬಲಿ ಮಾಡ್ತಾಯಿದ್ದೀನಿ ಹಾಗೂ ಅದಕ್ಕೆ ಏನೆಲ್ಲ ಹಾಕ್ತಾ ಇದ್ದೀನಿ ಅಂತ ಕೂಡ ನಾನು ನಿಮಗೆ ಇಲ್ಲಿ ತಿಳಿಸ್ತೀನಿ, ಬನ್ನಿ. ಇದು ರಾಗಿ ಹುಡಿನ ಒಂದು ಡಬ್ಬಿಗೆ ತುಂಬಿಸಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ 3 ಸ್ಪೂನು ರಾಗಿ ಹುಡಿನ ನೋಡ್ಕೊಂಡು ಹಾಕ್ಕೊತೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೋಬೋದು. ಇವಾಗ ಈ ರಾಗಿ ಹುಡಿಗೆ ಅರ್ಧ ಗ್ಲಾಸ್ದಷ್ಟು ನಾನು ನೀರು ಹಾಕ್ಕೊತೀನಿ. ನೀರು ಹಾಕ್ಕೊಂಡ ನಂತರ ಇದಕ್ಕೆ ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಕೊತೀನಿ. ನೋಡಿ, ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೋಬೋದು. ಹಾಗೆ ಇದನ್ನು ಕೈಯಲ್ಲಿ ಈ ರೀತಿಯಾಗಿ ಕಲಿಸ್ಕೊತೀನಿ. ಸ್ಪೂನಲ್ಲಿ ಕಲಿಸ್ಕೋಬೋದು ಬೇಕಾದರೆ. ಕೆಲವೊಂದು ಸಲ ಏನಾಗುತ್ತೆ, ಅಲ್ಲಲ್ಲೇ ಉಂಡೆ ಕಟ್ಕೊಬಿಟ್ಟಿರುತ್ತೆ, ಚೆನ್ನಾಗಿ ಬಿಡಿ ಬಿಡಿ ಆಗಲ್ಲ. ಹಾಗಾಗಿ ಕೈಯಲ್ಲಿ ಈ ರೀತಿಯಾಗಿ ಬಿಡಿಸ್ಕೋಬೇಕು. ಹಾಗೆ ಒಂದು ಪಾತ್ರೆಗೆ ನಾನಿಲ್ಲಿ 2 ಗ್ಲಾಸ್ ನೀರು ಹಾಕ್ಕೊತೀನಿ. ಗ್ಲಾಸ್ ಅಂದರೆ ಒಂದು ಅರ್ಧ ಲೀಟ್ರ್ ಇಷ್ಟು, ಎಷ್ಟು ನೋಡಿ ಅಷ್ಟು ನೀರು ಹಾಕ್ಕೋಬೋದು. ಇದು ಸ್ವಲ್ಪ ದೊಡ್ಡ ಗ್ಲಾಸ್, ಹಾಗಾಗಿ 2 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ಟವ್ ಮೇಲೆ ಇಟ್ಟು ಚೆನ್ನಾಗಿ ಆ ನೀರು ಕುದಿಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕುದ್ದ ನಂತರ ಆ ಕಲಸಿಟ್ಟ ರಾಗಿ ಹಿಟ್ಟನ್ನು ಈ ನೀರಿಗೆ ಈ ಥರ ತಿರುಗಿಸ್ಕೊಂಡು ಹಾಕ್ಕೋಬೇಕು. ಇಲ್ಲಾಂದರೆ ಹಾಗೆ ಉಂಡೆ ಕಟ್ಕೊಬಿಡುತ್ತೆ. ಮತ್ತು ಈ ಪಾತ್ರೆಯಲ್ಲಿ ಈ ರೀತಿಯಾಗಿ ಮತ್ತೊಮ್ಮೆ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡ ನಂತರ ಮತ್ತೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಯಾಕಂದರೆ ಈಗ ಎಕ್ಸ್ಟ್ರಾ ನಾವು ನೀರು ಹಾಕಿರೋದ್ರಿಂದ ಒಂದು ಸ್ವಲ್ಪ ಏನಾಗಿರುತ್ತೆ, ಚಪ್ಪೆ ಆಗಿರುತ್ತೆ. ಹಾಗಾಗಿ ಮತ್ತೊಮ್ಮೆ ನೋಡ್ಕೊಂಡು ಉಪ್ಪು ಹಾಕಿದ್ದೀನಿ. ಮತ್ತು ಅದನ್ನು ಈ ರೀತಿಯಾಗಿ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡ ನಂತರ ಈ ರೀತಿ ಅದು ಕುದಿ ಬರಬೇಕು, ಚೆನ್ನಾಗಿ ರಾಗಿ ಬೇಯಬೇಕು. ಹೀಗೆ ಬೇಯ್ತಿರುವಾಗನೇ ಇಲ್ಲಿ ಮೊಸರನ್ನ ಒಂದು ಸೈಡಲ್ಲಿ ನಾನು ತೆಗೆದಿಟ್ಕೊಂಡಿದ್ದೀನಿ ಬೌಲಲ್ಲಿ. ಇದನ್ನು ಕೂಡ ಚೆನ್ನಾಗಿ ಏನು ಸ್ಪೂನಲ್ಲಿ ತಿರುಗಿಸ್ಕೋಬೇಕು. ಬೇಕಾದರೆ ಮಜ್ಜಿಗೆ ಥರನೂ ಮಾಡ್ಕೋಬೋದು. ಮಜ್ಜಿಗೆ ಇಲ್ಲ ಅಂತ ಹೇಳಿದ್ರೆ ಈ ರೀತಿ ಮೊಸರನ್ನೇ ತಿರುಗಿಸ್ಕೊಂಡು ಆಮೇಲೆ ಆ ರಾಗಿ ಅಂಬಲಿಗೆ ಈ ರೀತಿ ಹಾಕೋಬೇಕು. ಹಾಕುವಾಗನೇ ಚೆನ್ನಾಗಿ ತಿರುಗಿಸ್ಕೋಬೇಕು, ಎಲ್ಲ ಮಿಕ್ಸ್ ಆಗಬೇಕು. ಹಾಗೆ ನಾನಿಲ್ಲಿ ಗಾಂಧಾರಿ ಮೆಣಸನ್ನು ಕೂಡ ಒಣಗಿಸಿಟ್ಕೊಂಡಿದ್ದೀನಿ. ಹಾಗೆ ಅದನ್ನು ಕೂಡ ಚೆನ್ನಾಗಿ ಜಜ್ಜಿ ಆಮೇಲೆ ಅದಕ್ಕೂ ಕೂಡ ಹಾಕ್ಕೊತೀನಿ. ನಾನಿಲ್ಲಿ ದ್ರಾಕ್ಷಿ ಹಣ್ಣನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈ ರಾಗಿ ಅಂಬಲಿಗೆ ಹಾಕ್ಕೊತೀನಿ. ಯಾಕೆಂತ ಹೇಳಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ದಾಳಿಂಬೆ ಹಣ್ಣನ್ನು ಕೂಡ ಬೇಕಾದರೆ ಹಾಕ್ಕೋಬೋದು. ಹಾಗೆ ಉಂಡೆ ಮೆಣಸು ಒಂದು ಅರ್ಧ ಹೀಗೆ ಕಟ್ ಮಾಡ್ಕೊಂಡು ಅದಕ್ಕೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಖಾರ ಆಗಿರಲಿ ಅಂತ ಬಿಟ್ಟು. ಮತ್ತು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನೇನು ಗಾಂಧಾರಿ ಮೆಣಸು ಆಲ್ರೆಡಿ ಸ್ವಲ್ಪ ಖಾರ ಇರುತ್ತೆ, ಬಟ್ ಇವೆಲ್ಲನೂ ಮಿಕ್ಸ್ ಮಾಡ್ಕೊಂಡು ಹಾಕಿದಾಗ ಸ್ವಲ್ಪ ಖಾರ ಇರುತ್ತೆ, ಸ್ವಲ್ಪ ಸ್ವೀಟಾಗಿರುತ್ತೆ, ಕುಡಿಲಿಕ್ಕೆ ಒಂಥರ ಮಜಾ ಇರುತ್ತೆ. ಬೆಳಿಗ್ಗೆ ಈ ರೀತಿಯಾಗಿ ಡೈಲಿ ರಾಗಿ ಅಂಬಲಿ ಕುಡಿಯೋದ್ರಿಂದ ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೋದು ಮತ್ತು ನಮ್ಮ ದೇಹ ಕೂಡ ಈ ಬೇಸಿಗೆ ಟೈಮಲ್ಲಿ ತಂಪಾಗಿರುತ್ತೆ. ಚಿಕ್ಕ ಮಕ್ಕಳಿಗೆ ಐಸ್ ಕ್ರೀಮು, ಜ್ಯೂಸ್ಗಳನ್ನ ಕೊಡೋ ಬದಲು ಈ ರೀತಿಯಾಗಿ ಮನೇಲಿ ರಾಗಿ ಅಂಬಲಿ ಮಾಡಿ ಕೊಡೋದ್ರಿಂದ ಅವರ ಆರೋಗ್ಯವನ್ನು ಕಾಪಾಡ್ಕೋಬೋದು, ಹಾಗೆ ಅವರ ಮೂಳೆಗಳು ಬೆಳಿಲಿಕ್ಕೆ ಸಹಕಾರಿಯಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮನೇಲಿ ಯಾವ ರೀತಿಯಾಗಿ ರಾಗಿ ಅಂಬಲಿ ಮಾಡಿ ಕುಡ್ಕೋಬೋದು, ಅದರಿಂದ ಆಗೋ ಪ್ರಯೋಜನಗಳು ಏನು ಅಂತ ಹೇಳ್ಬಿಟ್ಟು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತಾ? ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮನ್ನ ಮೀಟ್ ಮಾಡ್ತೀನಿ. Okay friends, bye.